ಹೊಂದಿ ಹೊಂದಿ
ಹೆಂಡತಿ.
ಆ ಹೇಳ್ತಿ ಹೌದಾ?
ಹಾ, ನಾನು ಅಜ್ಜಂಗಿ ಅಜ್ಜಂಗಿ ಅಜ್ಜಂಗಿ.
ಯಾವ್ದ ಇಡೀತಲ್ಲ ಹಂಗೆ ಅರ್ಧ ಹಂಗ್ಯಾ?
ಹಾ,
ಅಯ್ಯೋ, ನಿನ್ ದೊಡ್ಡ ದೊಡ್ಡ ಶಬ್ದಕ್ಕೆ ಶರಣು ಶರಣು.
ಅಯ್ಯ, ನೀವು ಎಂತ ಕಣ್ಣಿನ ಮನೆ ಕಂತಿಲ್ಲ ಅವನಿಗೆ.
ಎಂತ ಮಾಡ್ತಿದ್ದೆ ಒಳಗೆ?
ಅಯ್ಯಯ್ಯ, ಕಣ್ಣು ಕಣ್ಣು.
ಹೇ, ಕೊಡುಕಲ್ಲ ಹೊಡಿ ಬಿದ್ಕೊಂಡಿದ್ಯಾ?
ಅಯ್ಯೋ, ನೀವ
ಮಳೆ ಈಗ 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 ಇದನ್ನು ನಡ್ದು ಅತ್ತ ಮಳೆಗಾಲಕ್ಕೆ ಬೇಕತ್ ಮರಕ್ಕೆ.
ಹೌದಲ್ಲ?
ಹಾ, ಮತ್ತೆ
ಅಣ್ಣ, ಕಣ್ಣು ಕಣ್ಣಿನ ಕಣ್ಣ
ಓಹೋ ಕಡಿತಾ ಇದ್ಯಾ?
ಅಯ್ಯಯ್ಯ, ಅಣ್ಣ ಅಣ್ಣ,
ಓಹೋ, ಬಂದ ಕೈ ಮಾಡ್ಲಿದ್. ಆಯ್ಲಿ ಆಯ್ಲಿ ಆಯ್ಲಿ.
ಮತ್ತೆ ಗಂಟಿಲ್ಲ ಮನೆಗೆ.
ಹಾ ಹಾ, ಎಂತೆಂತ ಕೆಲಸ ಇತ್ತ?
ಮನೆ ಎಂತ ಗಂಟು ನೀನ್ ತಗ ಮಕ್ಕ, ನೀನ್ ತಗ ಮಕ್ಕ.
ನೀರ್ ತಕ ಬರ್ಕ.
ಹಾ, ಗುಂಜಿಕ.
ಹಾ ಹಾ, ಗುದ್ದಕ ಹೇಳ್ತೇವ್ರೆ
ಅಯ್ಯೋ, ಗುಡ್ಸುನ ಒಂಚೂನ ನನ್ನ ಮಾವು ಕೆಲಸ ಒಂದೇ ಹಕ್ಕಿ ಮಾಕ ಹಕ್ಕಿ ಮಾಕ
ಗುಡ್ಸುದ? ಹಾ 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 ಹಾ, ಅದೆಲ್ಲ ನಾನೇ ಮಾಡುದಾಯ್ರೆ. ಹೊಕ್ಕಿ ಮಾರ್ಕ,
ಅಣ್ಣ, ಹಕ್ಕಿ ಮಾಕ.
ಅಡುಗೆ ಮಾಡ್ಕ. ತಡಿ ತಡಿ, ಇದನ್ನೆಲ್ಲ ನಾನೇ ಮಾಡುದಾಯ್ರೆ ಮತ್ತೆ ನಿನ್ನ ಕಟ್ಕೊಂಡದ ಕರ್ಮಕ್ಕನ?
ಹ್ಮ್, ಅಯ್ಯ, ಈಗ ನೀವು ಕೊಟ್ಟು ಮಾಯ. ಈಗ ಹಿಂಗೆ ಕಾಣ್ಕೊ ಮಾಡ್ತೀವಿ ಒಂದೇ ಹಿಂಗೆ ಈಗ ಹೆಂಗೆ ಕಾಣ್ಕೊ ಗಂಟು ಗಂಟು ಮನೆಗೆ ಅಕ್ಕಿ ಮಾಡು.
ಹೌದ ಹೌದೌದು, ಈಗಳೇನ್ ಕೆಲಸ ಗಂಡಸ್ರೇ ಮಾಡ್ತಾರ. ಹೌದು ಮರತೆ, ನಿಂದ ಹಳತಾಯ್ತಲ್ಲ, ನಮ್ದು ಆಗಳಿಕಲ್ಲ ಮೊದ್ಲೇ.
ಹೌದಾ? ಯಾ ಯಾ ಹಂಚ ನಿಮಗೆ ಯಾರು ಹೇಳಿದನು?
ನೀನು
ನೀವು ಒಂದು ಹಂತ ಅಂತ ಆಮೇಲೆ ನಾನು ಹಂತ ಆಗುದು. ನನ್ನ ಒಂದು ಹಣ್ಣಾಯ್ತಾ? ನಿಮ್ಮದು ಮೊನ್ನೆ ಹಣ್ಣಾಯ್ತು.
ಅಲ್ಲ, ಅದು ಹಣ್ಣು ಹಾಕು ಕಪ್ಪು ಹಚ್ಕೊಂಡೇ ಬಂದದ್ ನೀನು.
ನೀವು ನೀವು ಅವತ್ತು ಎಂತ ಹೇಳು
ಇಲ್ವಾ ಇಲ್ವಾ, ತಡಿ,
ನಾನು ಎಂತ ಚಂದ ಸ್ವಾಮಿನ
ಕರ್ಕೊಂಡು ಹತ್ರಿಯಾ ಬಿಟ್ಟು ಕೊಟ್ಟೆ ತಗೋಬಾನಿ, ನಂಗೆ ಬೇಡ ತಗೋನಿ.
ನೀವು ಎಂತ ಎಷ್ಟು ಅತ್ಯಾಯ್ತು ಮೊನ್ನೆ.
ಇಲ್ವಾ, ನಾವು ಮದುವೆ ಎಷ್ಟು ವರ್ಷ ಆಯ್ತು ಮಾರತಿ, ಅಲ್ದಾ?
ಹಾ, ನೀವು ಮೊನ್ನೆ ಕಾಮ ಮಾಡ್ಕೊಂಡಿಗೆ ನಾ ಎಂತ ಮಾಡ್ತೀನಿ?
ಹಾ ಹಾ, ಎಂತ ಓಯ್, ಅದೊಂದು ಹೇಳು ನೆನಪಿಲ್ಲ. ಮದಿ ಸೂರಿಗೆ ಇವಳು ನನ್ ಕಾಮಕ್ಕೆ ಹೋದೆ. ಹೌದ ಅಲ್ಲ, ವಿಷಯ ಕೇಳಿ, ಇದು ಮಂಡಿ ಅಡಿ ಹಾಯ್ಕಣಿತ ಈ ಕಾಲಂಗೆ ಈ ಗುಡ್ಡ ಹೊರಡ್ದಂಗೆ ಇತ್ತಲ್ಲಿ ನಿಂತ್ಕೊಂಡ, ಮನೆ ಮುಲ್ಲಿ ನಿಂತ್ಕೊಂಡ.
ಮಾಡ್ಕೊಂಡು ಹಿಂಗ್ ಮಾಡ್ತೀನಿ, ಹಿಂಗ್ ಮಾಡ್ತೀನಿ.
ನಾನ್ ಎಣಿಸುವುದು ಈ ಹೆಣ್ಣಿಗೆ ಎಷ್ಟೊಂದು ನಾಚಿಕೆ ಇರ್ಬೋದು, ಎಷ್ಟೊಂದು ಸಂಸ್ಕೃತಿ ಇರ್ಬೋದು ಅನ್ಕಂಡ.
ಅಲ್ಲಿ ಇಷ್ಟ
ಅದು ನಂಗೆ ಕಡಿ ಗೊತ್ತಾದ, ಇದು ತೋಡದ್ದು ಹೊಂಡ, ನೀನು ಬಿದ್ದೆ ಮಗನೇ ಅನ್ಕಂಡೆ ತೋಡದ್ದು ಇದು.
ಹ್ಮ್ ಅಣ್ಣ, ನನ್ನ ಕಾಲು ಹಿಂಗಿತ್ತಲ್ಲ, ನೀವು ತೋಟು ಕಾಲನ್ನು ಹಿಂಗೆ ಮಾಡಿದ್ ನಾನು.
ಅಲ್ಲ ಮರತೆ,
ಮತ್ತೆ ನಮ್ಮನೆ ಅಪ್ಪ ಎಂದ ಹೇಳುದ, ನೀ ಅತ್ತ ಮನ ಮತ್ತ ಮನ
ಹಾ ಮುಣ್ಕೋಬೇಡ ಅಂದ್ರ
ಅಯ್ಯೋ,
ಆ ಮಾತಾಡ್ಬೇಡ. ಹಾ ಹಾ ಹಾ, ಆಯ್ಲಿ ಈಗ.
ಹ್ಮ್ ಮೊನ್ನೆ ನನ್ನ ನನ್ನ ತಂದ ನನ್ನ ಹೆಂಗ ಅನ್ನು ತಂದೆ
ಹೌದೌದು, ಆಗ ಅವ್ರು ಕರ್ಕೋ ಹೋದ್ರ ರೋತ್ಯಾ?
ಯಾರ ಒಂದೇ ನಾನು ನನ್ನ ನಿರ್ವಾಯ
ಏ ತಡಿ ತಡಿ, ನಾವು ಮದುವೆ ಒಂದು ಎಷ್ಟು ವರ್ಷ ಆಯ್ತು?
ಇಷ್ಟು ಒಂದೇ ಇನ್ನೊಂದು ನಮ್ಗೊಂದು ಒಂದು ಹೊತ್ತು ಹುಳು ಹುಟ್ಟಿತ್ತ,
ಹಾ ಹಾ ಎಂತ
ಒಂದು ಹುಳು ಹುಟ್ಟಿತ್ತ
ಹೊಟ್ಟೆ ಹಂಗ ಹುಣ್ಣ ಇಲ್ಲ ಮತ್ತೆ?
ಇನ್ನಲ್ಲ ಹುಳು ಹುಟ್ಟಿತ್ತ.
ಓಹೋ ಹೋ, ಹೊಟ್ಟೆ ಹುಳು ಇಲ್ಲ ಅಂತ ತಲೆ ಬಿಸಿಯಾ?
ಅದೇ ನಾನು ನಿಮಗೆ ಹೇ
ನೀನ್ ತಲೆ ಬಿಸಿ ಮಾಡ್ಬೇಡ. ನಾ ಇವತ್ತು ಬ್ಯಾಟಿಗೆ ಹೋತೆ, ಹೋದವನಿಗೆ ಇಂಥ ದೊಡ್ಡ ತುಂಡು ಬೆಲ್ಲ ತತ್ತೆ, ಚಂದ ಮಾಡಿ ಕಾಯಿ ಹೈಕ ತಿನ್ನ.
ಹೇ ಹೇ
ನಾಳೆ ಬೆಳಗತ ನೀನ ಇಂತಿಂತ ದೊಡ್ಡ ಹುಳ ತಂದು ತೋರ್ಸಿ, ಹಿಂಗ್ ಹೆಕ್ಕಿ ತಕ ಬಂದು ತೋರ್ಸಿ.
ಹೇ ಹೇ ಎಂತ ಅದನ್ನ ತಂದು ನೀವು ಮಾನಿ ಮೇಲೆ ಹಾಕುನ, ಮಾರಿ ಮೇಲೆ ಹಾಕುನ.
ಮತ್ತೆ ಎಂತ ಅದ ಹುಳ?
ಅದಲ್ಲ, ಒಂದೊಂದು ಒಂದೊಂದು ಚೀಟು ಹುಟ್ಟಿತ್ತ.
ಈಗ ಹೊಟ್ಟೆ ಶೀಸೆ ಎಲ್ಲ ಅತ್ತ.
ಅದಲ್ಲ
ಆ ಇದ ಶೀಸೆ ಅಂದ್ರೆ ಅದ ಶಕ್ತಿಯಿಂದ ಪಿಡಿದು ಯುಕ್ತಿಯಿಂದ ಮ್ಯಾಳಿ ತಿಪ್ಪಿ ಅದ.
ನಿಮ್ಮ ಒಂದೊಂದು ಒಂದೊಂದು ಕೊಟ್ಟು ಹೈ ಹ ಅದಲ್ಲ, ಒಂದೊಂದು ಕೊಡುತ್ತಿದ್ದ.
ಮತ್ತೆ ಕದ್ರು ಹುಟ್ಟೋದು ಹೊಟ್ಟೆ ಹಂಗನ, ಗೆದ್ದೆ ಹಂಗಲ್ದಾನ?
ಮತ್ತೆ ಅಯ್ಯೋ ದೇವ, ಇವು ಮಗಳು ಗೋಲ್ಡ್ ಮನೆಗೆ ಎಂತ ಹೊತ್ತು ಇಲ್ಲ.
ಮತ್ ಎಂತ ನಂಗ ಅರ್ಥ ಇಲ್ಲ ಮರತಿ.
ಒಂದೊಂದು ಮಗು ಆಯ್ತಾ
ಓಹೋ, ಮಗುವ ಇಲ್ಲ ಅಂತ ತಲೆ ಬಿಸಿಯ?
ನಂಗೆ ಅಳಿಮಿಕ್ಕಿ ಅಳಿಮಿಕ್ಕಿ ಅಳಿಮಿಕ್ಕಿ
ಏ ದೇವ್ರೆ, ಆ
ಎಂತದ ಮೇಸ್ತ್ರಿ, ಎಂತ ನೀವು ಮತ್ತೆ ಬರೀ ಕೆಲಸ ಮಾಡ್ತೀರ?
ಯಾವ್ದಾ?
ಕಟ್ಟಡ ಮಾಡ್ತಾ ಇದ್ದೀರಾ, ಮತ್ ಮಗು ಇಲ್ಲ ಅಂದ್ರೆ
ಹೌದಾ? ಅದ್ರ ದೊಡ್ಡ ಒಂದ್ಸತಿ ಹತ್ತಿರದ ಕಾಣಿ.
ಚಂದಲ್ಲ ಚಂದಲ್ಲ ಮತ್ತೆ ಹೋಗಿ ಎಂತ ತೋರ್ತದ?
ಹೌದೌದು ಹೌದು ಮರತಿ, ನೀನ್ ಚಂದ ಹ ಅಲ್ಲ, ಆದ್ರೂ ಕಾಣ ನೀನ್ ಇಷ್ಟು ಚಂದ ಅಂದ ನಂಗ ಅಗಳಿಕೆ ಗೊತ್ತಿದ್ರಿ ನಾನ್ ದೇವರಣಿ ಮೋದಿ ಆತಿಲ್ಲ ಮರತಿ ನಿನ್ನ.
ಹ ಹ ಹ್ಮ್ ಎಂತ ನೀವೀಗ ಈಗ ಮನೆ ಮನೆಯನ್ನು ತಪ್ಪಂದೆ ನೀನ ಈಗ ಮಕ್ಕಳ ಅಂತ ಅಲ್ಮಿಂಚಿ ಬಿಟ್ಟರೆ ಮಕ್ಕಳಿಗೆ ಎಂತ ಮಾಡ್ಕೊಂಡು ದೇವ್ರು ಕಂಪನ ಜೌನಿಜ್ಞ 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 ಜೌನಿಜ್ಞ
ಅಲ್ಲ ಹೌದು, ನೀನು ಮುಸ್ಕಾಯಿ ಕಂಡಿದ್ಯಲ್ಲ ಅಗಳಿಕೆ. ಹ ಹೌದೌದು. ಯಾರ್ಯ? ದೇವೇಗೌಡ್ರ?
ಜೌನಿಜ್ಞ
ಹಾ ಹಾ, ದೇವರಿದ್ದ.
ಮುನ್ ಮುನ್ ಕೊಟ್ಟ
ನಂಗ ತಲೆ ಬಿಸಿ ಆಯ್ತು, ಇನ್ನು ಯಾರ್ಯಾರಿದ್ದ ಅಂತ ಹೇಳ್ತೀಯ. ಆಯ್ಲಿ ಈಗ ಮಾಚೆ.
ಜೌನಿಜ್ಞ ದೇವ್ರು ಕಾಪ ಕಾಪಾತ್ನ ಮುಂದೆ ಆಗ್ಬೋದು.
ಹ ಹಾ, ನಾನೀಗ ಹೊರಟದ್ದೆಲ್ಲ ನನ್ಗೆ ಗೊತ್ತಾಯಿಲ್ಯಾ?
ಹಾ, ನೀವೀಗ ಎಲ್ಲಿ ಮಾಡಿಂದ?
ಅಲ್ಲಿ ಚೀಲದಂಗೆ ಎಂತ ಇತ್ತು ಕಾಣಲ್ಲೇ? ಚೀಲದಂಗೆ ಎಂತ ತಂದಿದ್ದಿ ಕಾಣೆ?
ಹಿಂಗ ಹಿಂಗ ಅಯ್ಯ ಮಂಗೆ ಮಂಗಿ ಬ್ಯಾಂಗ್ ಬ್ಯಾಂಗ್ ಅಂಜಂಗನ್ಯ ಏ ಮ್ಯಾಂಜ ಹಾ
ಮೀನ. ಹಾ ಆ ಬೊಯ್ಗಿ. ಹಾ ಹೌದಾ ಹೌದಾ? ಎಂತ ಕೇಳ್ರೆ ಹೋದ, ನಂಗಂತೂ ಅರ್ಥ ಆಗ್ತಿಲ್ಲ. ಹಾ ಹೌದಾ ಹೌದ, ಏ ಹೌದಾ?
ಅದು ಅನ್ನ ಅದು ಎಂತ ಮಾಡೋದ್ರಿ? ಎಂತ ಮಾಡೋದನ್ನ
ಯಾವ್ದು ಮೀನ್ ತಂದಿಟ್ಟಿದೆ, ಎಂತ ಮಾಡುದಕ್ಕೆ ಅಂತೀಯ?
ಎಂತ ಮಾಡೋಣ?
ಅದನ್ನ ತೊಟ್ಲಿ ಹಾಕಿ ತೂಗ,
ನಿಮ್ಮ ಅಕ್ಕನ ಹಾಕಿ ಮುಚ್ಚುನ,
ಅದನ್ನ ತೊಟ್ಲಿ ಹಾಕಿ ತೂಗ, ಅಡ್ಕಲಿಗೆ ಹಾಕಿ ಮುಚ್ಚ.
ನಿಮ್ಮ ಅಕ್ಕನ ಹಾಕಿ ಮುಚ್ಚಿ ಅದು ಹಂಗೆ ಮತ್ತೆ ಇನ್ನು ಇನ್ನು ಏನೇ ನನ್ ಗಂಡ ಹೆಣ್ಣು ಕೇಮಕ್ಕೋ
ಏ ಏ ಹಂಗಲ್ದ ಮಾಡ್ತಿ, ಗಂಡ ಹೆಕ್ಕ ತಿಂಬೋನು ಅಂತೀಯ?
ಎಲ್ಲ ಗಂಡ ಹೆಣ್ಣು ಕೇಮಕ್ಕೋ ಕೇಮಕ್ಕೋ ಕೇಮಕ್ಕೋ.
ಹಾ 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 ಹಾ, ಆಗ್ಲಿ, ಅದು ಮೀನು ಪದಾರ್ಥ ಮಾಡ.
ಹಾ ನೀವು ಹಾ
ಎಂತಕ್ಕಂದ್ರೆ ನಂಗೆ ಇವತ್ತು ಹೋಪಗಿತ್ತು ಮಾರತಿ.
ನೀವು ಹೊಂಟಿಂದ ನನ್ನನ್ನು ಮಾಡಿದ್ದ
ಹೌದಾ?
ಎಲ್ಲಿಗೆ ಹೋಗುವೆ ಮೇಸ್ತ್ರಿ ಸಲ್ಲಿಸು ಎನ್ನೊಡನೆ. ಎಲ್ಲಿಗೆ ಹೋಗುವೆ ಎಲ್ಲಿಗೆ ಎಲ್ಲಿಗೆ ರಮಣ
ರಮಣ.
ರಮಣ ಎಲ್ಲೋ ಎಲ್ಲಿಗೆ ಹೋಗುವೆ ಮೇತ್ರಿ ಮೋಚನೆ ಸಲ್ಲಿಸು ಎನ್ನೊಡನೆ, ನೀ ಸಲ್ಲಿಸು ಎನ್ನೊಡನೆ, ನೀ ಸಲ್ಲಿಸು ಎನ್ನೊಡನೆ. ನಿಲ್ಲ ಮೇಟುಗೆ ಗೈದಿಯ ರಮಣ ರಮಣ ಓ ರಮಣ.
ರಾಮಣ್ಣ, ರಾಮಣ್ಣ.
ಇದು ನೆತ್ತಿ ನೆತ್ತಿ ಹಾಕ್ತೆ.
ನಿಲ್ಲ ಮೇಟುಗೆ ಗೈದಿಯ ರಮಣ ಮೆಲ್ಲನೆ ಬಳಿ ಬಾರನು. ನಿನ್ನ ಜೀವಿತ
ಚಪ್ಪಾಳೆ ತಟ್ ನಾನು ಹೇಳ್ ಅಲ್ಲ, ನೀ ಒಂದೂವರೆ ಕಾಲ್ ಹಿಡ್ಕೊಂಡ ನನ್ನ ಎಲ್ಲಿಗೆ ಹೊಂಡಕ್ ಹಾಕೋದ್ ಮರತಿ ನೀನ?
ನಾವು ಮೊನ್ನೆ ಅಂತ ಬಂದಿದ್ದೆ ನಾನು. ನೀವು ಒಂದ್ಕೊಂಡೆ ಒಂದ್ಕೊಂಡೆ
ಆ ಹೊಂಡಕ್ ಹೋದ್ ನಿಂಗ್ ಗೊತ್ತಾ ಇಲ್ಲ, ನಿಂಗು ಗುದ್ದದ ಒಂದೇ ಗುಡ್ಡ ಗುದ್ದಂಗಿತ್ತಲ್ಲ ಮರತಿ.
ನನ್ನ ಕುಂಚ ನನ್ನ ಕುಣಿಕೆ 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 ಒಂದೇ ಒಂದು ಆಗ ಎಂತ ಕುಣಿಕೆ ಅಂತ ಎಂತ ಕುಣಿಕೆ ನಾನು.
ಆ ನಿಂದು ಕುಣಿತ ಅಲ್ಲಿ ಅಲ್ಲಿ ಅಲ್ಲಿ. ಹೌದು, ಒಂದು ಕಾಲ್ದಂಗ ಅಲ್ದ.
ಹ್ಞೂ, ನೀವು ಮೊನ್ನೆ ಇಲ್ಲ, ನೀವು ಕುಣಿಕೆ ಹೋಯ್ತು.
ಹಾ ಹಾ, ಆ ಕಾಲ್ದಂಗೆ. ಹಾ, ಈಗ ಈ ಜಬ್ಬಿ ಹತ್ರ ಅಂತ ಆತೀಗ ಪ್ರಾಯ ಆಯ್ತಲ್ದ.
ಹಾಂ, ಬಾಯ ಆಯ್ತಲ್ಲ.
ಹಾಗೆ ಹೌದಾ?
ಹೌದಲ್ಲ ಅಲ್ಲ, ಎಲ್ಲಿ ಹೋಗ್ತಿದ್ದ?
ಆಗ್ಲಿ, ಈಗ ನಾನು ಹೊರಟದ್ದೆಲ್ಲ ಅಂತ ಗೊತ್ತಾಯ್ತಾ? ನಮ್ಮ ಸದಾಶಿವರಾಯರಿಲ್ವಾ?
ಹಾಂ, ಮನೆಯು
ಯಾರೇ ಯಾರೇ?
ಮನೆಯು
ಮಂಜತಣ್ಣ
ಮನೆಯು
ಮಹಾರಾಜರ ನಿನ್ನ ಬಾಯಿಗೆ ಎತ್ತು ಮಿಟ್ಟುಕೆ.
ಹೋಗ್ಕಯ್ಯ ಹೋಗ್ಕಜ್ಜಿಯ ಹೋಗ್ಕದ್ದ
ಆ ಅವ್ರಿಗೆ ಗೊತ್ತಾಯ್ತು ಕಣ, ನಿನ್ನ ಬಾಯಲ್ಲಿ
ಅವನಿಗೆ ಗೊತ್ತಾಂದ್ರೆ ದೇವರ ನಿಮಗೆ ಗೊತ್ತಾಂದ್ರೆ ಎಂತ ಮಾತಾಡೋದು?
ಅವರು ಕರೆದು ಮರತಿ.
ಎಷ್ಟು ಅತ್ಯಂತ ಸಂಸಾರ ಮಾಡಿ ನನ್ನ ನನಗೆ ಗೊತ್ತಾಗ್ತದೆ, ನಿಮಗೆ ಅವನಿಗೆ ಗೊತ್ತಾಯ್ತಾ?
ನನ್ನಿಂದ ಸಂಸಾರ ಮಾಡೋಕಾತಿಲ್ಲ, ನೀನ್ ಸಾರ್ ಬೇಕಾದ್ರೆ ಹೇಳಿ ಮಾಡ್ತೆ.
ನಂಗೆ ಮಾಡಿ ಮತ್ತೆ
ಏ ಅಲ್ಲಿ ಸದಾಶಿವರಾಯರು ಕಾಯ್ತಾ ಇದ್ರು ಮರತಿ, ಏನೋ ಒಂದು ಕೆಲಸದ ನಿಮಿತ್ತ ಕರ್ದಿದ್ದಾರೆ.
ಅವು ಮಕ್ಕಳ ಕೆಂಚ ನಮ್ಮ ಕ್ಯಾಂಟೀನ್ ಕೆಲಸ ಮನೆ ನೀವು ಹುಟ್ಟಿನ ನೀವು ಕೆಂಚು ಒಪ್ಪುಂಗ.
ಹೌದೌದೌದೌದು. ಹಾ ಹಾ
ನಾನು ಅಜ್ಜ, ನಾನು ಅಡುಗೆ ಮಾಡಿಟ್ಟಿದ್ದೆ.
ಹಾ
ನಿನ್ನೆ ನಿಂತಂಕೊಳ್ಳ ಬಂಗಿ ಬೊಂಗಿ ತರಲ್ಲ.
ಹಾ ಹೌದು, ಮತ್ ನಮ್ಗಂತ ಅರ್ಥ ಆಗ್ತಿಲ್ಲ ಇದೆ. ಹೌದು, ಆ ಬೊಂಗಡಿ.
ಬೊಂಗಿ ತರಲ್ಲ. ಹಾ, ಅದು ಅದು ನಾನು ಮಾಡಿದೆ.
ಹಾ ಹಾ, ಸಾರ್ ಮಾಡಿದ್ಯಾ?
ಹೌದು, ಊಟ ಮನೆ.
ಬಡ್ಸ.
ಬನ್ನಿ ಬನ್ನಿ.
ಒಬ್ಬನೇ ಶಿಲ್ಪಿಯ ಬರವ ಕಾಣುತ್ತ ಕಡೆತರದವ.